ಹೌದು, Chikkaballapur ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ತೀಮಕಲಹಳ್ಳಿ ಗ್ರಾಮದ ನರಸಿಂಹಮೂರ್ತಿ ಎಂಬುವರ ಮನೆಯಲ್ಲಿ ಕಳೆದ ಏಪ್ರಿಲ್ ಇಪ್ಪತ್ತೇಳರಂದು ಕಳ್ಳತನವಾಗಿತ್ತು. ಕಳ್ಳತನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಬಾಗೇಪಲ್ಲಿ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ನೇತೃತ್ವದ ತಂಡ ಕಳ್ಳತನ ಮಾಡಿದ್ದ ಇಬ್ಬರು ಕಳ್ಳರನ್ನ ಬಂಧಿಸಿದ್ದಾರೆ. ಬಂಧಿತರನ್ನ ಬಾಗೇಪಲ್ಲಿ ಮೂಲದ ಉಮಾಶಂಕರ್ ಹಾಗೂ ತುಮಕೂರು ಮೂಲದ ಜಗನ್ನಾಥ್ ಎಂದು ಗುರುತಿಸಲಾಗಿದ್ದು, ಆರೋಪಿಗಳಿಂದ ಬರೋಬ್ಬರಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಮುನ್ನೂರ ಹತ್ತೊಂಬತ್ತು ಗ್ರಾಂ ತೂಕದ ಚಿನ್ನಾಭರಣಗಳು, ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಎರಡು ಕೆಜಿ ಬೆಳ್ಳಿ ಆಭರಣಗಳನ್ನ ಹಾಗೂ ಒಂದು ಸ್ಯಾಂಟ್ರೋ ಕಾರನ್ನ ವಶಪಡಿಸಿಕೊಂಡಿದ್ದು, ಆರೋಪಿಗಳು ಬಾಗೇಪಲ್ಲಿ, ಬನ್ನೇರುಘಟ್ಟ, ಕೊಳ್ಳೇಗಾಲ, ಹೊನ್ನಾಳಿ ಸೇರಿದಂತೆ ಹಲವೆಡೆ ವಿವಿಧ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ Chikkaballapur ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ.
ದಿನ ನಾವು ಟೋಟಲ್ ಆರು ಕಳ್ಳತನ ಕೇಸ್ ಬೇರೆ ಬೇರೆ ಡಿಸ್ಟ್ರಿಕ್ಸ್ದು ಕೂಡ ಇದೆ, ಬಾಗೇಪಲ್ಲಿ ಸ್ಟೇಷನ್ದು ಕೂಡ ಇದೆ. ಈ ಆರು ಕೇಸಸ್ ಪತ್ತೆ ಮಾಡಿದ್ದಾರೆ ನಮ್ಮ ಟೀಮ್ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ. ಸೊ ಆ ಕೇಸ್ದು ಪ್ರಾಪರ್ಟಿ ಏನು ಸಿಕ್ಕಿದೆ ಆ ವಿಚಾರ ಬಗ್ಗೆ ಮಾತಾಡ್ತೀನಿ. ಬೇಸಿಕ್ಲಿ ನಮ್ಮಲ್ಲಿ ಎರಡು ಕೇಸ್ ಪೆಂಡಿಂಗ್ ಇತ್ತು. ಟೂ ತೌಸಂಡ್ ಟ್ವೆಂಟಿ ತ್ರೀದು ಏಪ್ರಿಲ್ದು ಪೆಂಡಿಂಗ್ ಇದೆ. ಆಲ್ರೆಡಿ ಟೂ ವರ್ಷ ಆಗಿದೆ, ಎರಡು ವರ್ಷ ಆಗಿದೆ ಈ ಕೇಸ್ಗೆ. ಬಟ್ ಆಮೇಲೆ ಕೂಡ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿ ಮಾಹಿತಿ ಕಲೆಕ್ಟ್ ಮಾಡಿ ಆ, ನಮ್ಮ ಸ್ಟಾಫ್ ರೆಗ್ಯುಲರ್ ಆಗಿ ಎಫರ್ಟ್ಸ್ ಮಾಡಿದ್ದಾರೆ ಅವರಿಗೆ ಪತ್ತೆ ಮಾಡೋಕ್ಕೆ. ಸೊ ನಮಗೆ ಈ ಇಬ್ಬರು ಜನ ಆರೋಪಿ ಸಿಕ್ಕಿದ್ದಾರೆ ಈ ಕೇಸಲ್ಲಿ. ಒಬ್ಬರು ಉಮಾಶಂಕರ್ ಮತ್ತು ಇನ್ನೊಬ್ಬರು ಜಗನ್ನಾಥ್. ಇವರ್ ಇವರಿಂದ ನಾವು ಟೋಟಲ್ ತ್ರೀ ಹಂಡ್ರೆಡ್ ಟ್ವೆಂಟಿ ಗ್ರಾಮ್ಸ್ದು ಗೋಲ್ಡ್ ರಿಕವರಿ ಮಾಡಿದ್ದೀವಿ ಮತ್ತು ಟೂ ಆ್ಯಂಡ್ ಹಾಫ್ ಕೆ ಜಿ ಸಿಲ್ವರ್ದು ರಿಕವರಿ ಮಾಡಿದ್ದೀವಿ. ಸೊ ಟೋಟಲ್ ಅರೌಂಡ್ ಥರ್ಟಿ ಲ್ಯಾಕ್ಸ್ದು ರಿಕವರಿ ಇದೆ ಇವರಿಂದ. ಟೋಟಲ್ ಆರು ಕೇಸಸ್ ಈ ರಿಕವರಿಯಿಂದ ಸಾಲ್ವ್ ಆಗಿದೆ. ಎರಡು ಕೇಸಸ್ ಬಾಗೇಪಲ್ಲಿ ಸ್ಟೇಷನ್ದು ಇದೆ, ಇನ್ನೊಂದು ಕೇಸ್ ಬ ಬನ್ನೇರ್ಘಟ್ಟದು ಇದೆ, ಈ ಹೊನ್ ಹೊನ್ನಲ್ಲಿದು ಇದೆ ದಾವಣಗೆರೆ ಡಿಸ್ಟ್ರಿಕ್ಟ್, ಮತ್ತು ಕೊಳ್ಳೇಗಾಲದು ಇದೆ. ಸೊ ಟೋಟಲ್ ಆರು ಕೇಸಸ್ ಅದು ರಿಕವರಿ ಆಯಿತು ಈ ಕೇಸಲ್ಲಿ. ಅವರಿಗೆ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ ಬೇರೆ ಡಿಸ್ಟ್ರಿಕ್ಸಲ್ಲಿ. ಅವರು ಕೂಡ ಫಾರ್ಮಾಲಿಟೀಸ್ ಮಾಡಿ ನಮ್ಮಿಂದ ಇವರದು ಕಸ್ಟಡಿ ತಗೊಂಡು ಪ್ರಾಪರ್ಟಿ ಕೂಡ ತಗೊಂಡು ಹೋಗ್ತಾರೆ.
Subbu, E News TV, Bagepalli.